ಶಾಲೋಮ್. ದೇವರ ಸಮಾಧಾನವು ನಿಮ್ಮೊಬ್ಬೊಬ್ಬರಿಗೂ ಉಂಟಾಗಲಿ. ಕ್ರಿಸ್ತನಲ್ಲಿ ಅಮೂಲ್ಯರು, ಶ್ರೇಷ್ಠರು, ಮಹಾಪದವಿಯ ನಿರೀಕ್ಷೆಯಲ್ಲಿರುವವರು ಆಗಿರುವಂಥ ಎಲ್ಲ ದೇವರ ಮಕ್ಕಳೇ, ಎಷ್ಟೋ ಸಾರಿ ನಮ್ಮ ಜೀವಿತದಲ್ಲಿ ಒಂದು ಜಿಗುಪ್ಸೆ, ಒಂದು ನಿರಾಶೆ ನಮಗುಂಟಾಗುತ್ತೆ. ಯಾಕೆ ನನ್ನನ್ನು ಯಾರೂ ಅರ್ಥ ಮಾಡ್ಕೊಳ್ತಾ ಇಲ್ಲ? ಯಾಕೆ ನನ್ನ ಮನಸ್ಸನ್ನ ಯಾರೂ ಅರ್ಥ ಮಾಡ್ಕೊಳ್ತಾ ಇಲ್ಲ? ಯಾಕೆ ನನ್ನ ಜೀವಿತವನ್ನ ಯಾರೂ ಅರ್ಥ ಮಾಡ್ಕೊಳ್ತಾ ಇಲ್ಲ? ಯಾಕೆ ನನ್ನ ಬ್ರದುಕನ್ನ, ನನ್ನ ಮನಸ್ಸನ್ನ ನನ್ನ ಗಂಡ ಅರ್ಥ ಮಾಡ್ಕೊಳ್ತಾ ಇಲ್ಲ, ನನ್ನ ಹೆಂಡತಿ ಅರ್ಥ ಮಾಡ್ಕೊಳ್ತಾ ಇಲ್ಲ, ನನ್ನ ಕುಟುಂಬದವರು ಅರ್ಥ ಮಾಡ್ಕೊಳ್ತಾ ಇಲ್ಲ, ನನ್ನ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಳ್ಳುವಂತ ಯಾರೊಬ್ಬರು ನನಗೆ ಸಿಗ್ತಾ ಇಲ್ವೇ ಅಂತ ಹೇಳಿ ಎಷ್ಟೋ ಸಾರಿ ಕಣ್ಣೀರು ಸುರಿಸ್ತೇವೆ, ವೇದನೆ ಪಡ್ತೇವೆ, ಅಳ್ತೇವೆ. ದೇವರೇ, ನನ್ನನ್ನು ಯಾರೂ ಅರ್ಥ ಮಾಡ್ಕೊಳ್ತಾ ಇಲ್ಲ, ಎಲ್ಲರೂ ಅಪಾರ್ಥ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಎಷ್ಟೋ ಸಾರಿ ಕುಗ್ಗಿ ಹೋಗ್ತೇವೆ, ಕಣ್ಣೀರು ಸುರಿಸ್ತೇವೆ. ಯೋಹಾನ್ ಬರೆದ ಸುವಾರ್ತೆಯಲ್ಲಿ ಐದನೇ ಅಧ್ಯಾಯ ಆರನೇ ವಚನದಲ್ಲಿ ಈ ರೀತಿ ಬರ್ದಿದೆ, ಅವನು ಬಿದ್ದಿರುವುದನ್ನು ಯೇಸು ಕಂಡು ಅವನು ಹೀಗಾಗಿ ಬಹುಕಾಲವಾಗಿದೆ ಎಂದು ತಿಳಿದು. ಪ್ರಿಯ ದೇವರ ಮಕ್ಕಳೇ, ಅಲ್ಲಿ ಮೂವತ್ತೆಂಟು ವರ್ಷಗಳಿಂದ ಒಬ್ಬ ವ್ಯಕ್ತಿ ಬಿದ್ದೋಗಿರ್ತಾನೆ. ಅವನ ಜೀವಿತದಲ್ಲಿ ಅನಾರೋಗ್ಯದಿಂದ ಬಿದ್ದೋಗಿರ್ತಾನೆ. ಅವನನ್ನು ಅವನ ಕುಟುಂಬದವರು ಅರ್ಥ ಮಾಡಿಕೊಳ್ಳಿಲ್ಲ, ಅವನ ಮನಸ್ಥಿತಿಯನ್ನು ಯಾರೂ ಅರ್ಥ ಮಾಡಿಕೊಳ್ಳಿಲ್ಲ. ಅದಕ್ಕೆ ಅಲ್ಲಿ ಬರೆದಿದೆ, ಯೇಸು ಇವನು ಹೀಗೆ ಆಗಿ ಬಹುಕಾಲವಾಗಿದೆ ಎಂದು ತಿಳಿದು ಅವರು ಯೇಸು ಸ್ವಾಮಿ ತಿಳ್ಕೊಳ್ತಾರೆ. ನಿನ್ನ ನನ್ನ ಪರಿಸ್ಥಿತಿಗಳನ್ನು ಅರ್ಥ ಮಾಡಿಕೊಂಡು, ನಮ್ಮ ಜೀವಿತಗಳನ್ನ ಅರ್ಥ ಮಾಡಿಕೊಂಡು, ನಮ್ಮ ಕುಟುಂಬಗಳನ್ನ ಅರ್ಥ ಮಾಡಿಕೊಂಡು ಅದ್ಭುತ ಮಾಡುವಂತ ಸರ್ವಾಧಿಪತ್ಯವುಳ್ಳಂಥ ದೇವರು ನಮ್ಮ ದೇವರು, ಅಧಿಪತ್ಯವುಳ್ಳಂಥವನು ಆತನು, ಜೀವಸ್ವರೂಪನ ಆತನು. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ಯಾವುದ್ರ ವಿಷಯದಲ್ಲಿ ನಿಮ್ಮನ್ನ ಯಾರು ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂತ ಅಳ್ತಾ ಇದ್ದೀರೋ, ಅದೇ ವಿಷಯದಲ್ಲಿ ಇಲ್ಲಿ ಯೇಸು ಕ್ರಿಸ್ತನು ಮೂವತ್ತೆಂಟು ವರ್ಷಗಳಿಂದ ಬಿದ್ದುಕೊಂಡಿದ್ದಂಥ ವ್ಯಕ್ತಿ ಬಳಿಗೆ ಹೋಗಿ ಯೇಸು ಅವನನ್ನು ಮುಟ್ಟಿ ಸ್ವಸ್ಥ ಮಾಡ್ತಾರೆ. ಅದೇ ರೀತಿ ನಿನ್ನನ್ನು ಕೂಡ ಆತ ನಿನ್ನ ಪ್ರಕೃತಿಯನ್ನ ಬಲ್ಲನು, ನಿನ್ನ ಪರಿಸ್ಥಿತಿ ಆತನಿಗೆ ಗೊತ್ತುಂಟು, ನಿನ್ನ ಜೀವಿತದ ಪರಿಸ್ಥಿತಿ ಆತನಿಗೆ ಗೊತ್ತಿದೆ. ಪ್ರಿಯ ಸಹೋದರನೇ ಸಹೋದರಿ, ಖಂಡಿತವಾಗಲೂ ಆತನು ನಿನ್ನ ಬಳಿ ಬಂದು ನಿನ್ನನ್ನು ಬಿಡುಗಡೆ ಮಾಡ್ತಾರೆ. ಯೋಚನೆ ಮಾಡಬೇಡ. ನಿನ್ನ ಎಲ್ಲ ಸ್ಥಿತಿಗತಿಗಳನ್ನ, ನಿನ್ನ ಎಲ್ಲ ಸಂಗತಿಗಳನ್ನ, ನಿನ್ನ ಜೀವಿತದ ಆಂತರ್ಯವನ್ನ, ಆಂತರ್ಯದ ಆಲೋಚನೆಗಳನ್ನ ಬಲ್ಲಂತ ನನ್ನ ದೇವರು, ಸೃಷ್ಟಿಕರ್ತ ನಿನ್ನ ದೇವರು, ಜೀವ ಸ್ವರೂಪನು ಆತ ನಿನ್ನ ಹುಡುಕಿ ಬಂದು ನಿನಗೆ ಬಿಡುಗಡೆ ಮಾಡ್ತಾನೆ, ನಿನ್ನನ್ನು ಸ್ವಸ್ಥ ಮಾಡ್ತಾನೆ. ಭಯಪಡಬೇಡ. ನಿನ್ನನ್ನು ಅರ್ಥ ಮಾಡಿಕೊಳ್ಳುವಂತ, ನಿನ್ನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುವಂತ ದೇವರು ಆ ರಕ್ಷಕನಾಗಿರುವಂತ ಯೇಸು ಕ್ರಿಸ್ತನು. ಆತ ನಿನ್ನನ್ನು ಖಂಡಿತವಾಗಲೂ ಬಿಡುಗಡೆ ಮಾಡಿ ಸ್ವಸ್ಥ ಮಾಡಿ ನಿನ್ನ ಪರಿಸ್ಥಿತಿಯನ್ನು ಬದಲಾಯಿಸ್ತಾನೆ, ನಿನ್ನ ದುರವಸ್ಥೆಯನ್ನ ಬದಲಾಯಿಸ್ತಾನೆ. ಆ ದೇವರು ನಿನ್ನನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಮ ತಂದೆಯ ದೇವರೇ, ಯಾರ್ಯಾರು ನನ್ನ ಪರಿಸ್ಥಿತಿಯನ್ನು ಯಾರು ಅರ್ಥ ಮಾಡ್ಕೊಳ್ತಾ ಇಲ್ವೇ, ನನ್ನ ಮನಸ್ಥಿತಿಯನ್ನು ಯಾರು ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂತ ಗೋಳಾಡ್ತಾ ಇರುವಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ಅವರ ಪರಿಸ್ಥಿತಿಗಳು ನಿನ್ನ ಅರ್ಥ ಮಾಡಿಕೊಳ್ಳುವನಂತ ಅವ್ರಿಗೆ ಅರ್ಥ ಆಗಲಿ.
ನೀನು ಎಲ್ಲರ ಪರಿಸ್ಥಿತಿಗಳನ್ನ ಅರ್ಥ ಮಾಡಿಕೊಂಡು ಅವರ ಪರಿಸ್ಥಿತಿಗಳನ್ನ ಬದಲಾಯಿಸಿ ಆಶೀರ್ವದಿಸ್ತೀಯ. ಆ ಮೂವತ್ತೆಂಟು ವರ್ಷಗಳಿಂದ ಇದ್ದಂಥ ವ್ಯಕ್ತಿಯ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಬಿಡುಗಡೆ ಮಾಡಿದ ಹಾಗೆ ಇವರ ಒಬ್ಬೊಬ್ಬರ ಪರಿಸ್ಥಿತಿ ಯಾವ್ಯಾವ ವಿಧಾನದಲ್ಲಿದೆಯೋ ಗೊತ್ತಿಲ್ಲ, ಅವರೆಲ್ಲರನ್ನೂ ಬಿಡುಗಡೆ ಮಾಡಿ ಆಶೀರ್ವಾದ ಮಾಡು. ಯೇಸುವೇ, ನಿನ್ನ ಹೆಸರಿನಲ್ಲಿ ಬೇಡ್ಕೊಳ್ತೇನೆ. ಆಮೇನ್, ಆಮೇನ್, ಆಮೇನ್.